ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ inspired minute YouTube channel. ನಾನು ನಿಮ್ಮ ರುದ್ರೇಶ್ PV. ಈಗ CPL ನಮ್ಗೆ ಅದಾಗಲೇ ಗೊತ್ತಿದೆ, CPL ಹವಾ ಇಡೀ ಚಳ್ಳಕೆರೆ ತುಂಬೆಲ್ಲ ತುಂಬಿಕೊಂಡಿದೆ. ಅಂತಹ CPL ಹವಾ ತುಂಬಿಕೊಂಡ ಸಂದರ್ಭದಲ್ಲಿ CPLನ ಒಂದು ಅದ್ಭುತ ತಂಡ ನಮ್ಮ ಜೊತೆಗಿದೆ. ಆ ತಂಡವನ್ನು ಮಾತಾಡ್ಸೋಣ ಬನ್ನಿ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ಸರ್.
Super super. ಇವಾಗ ಯಾರು ಮಾತಾಡ್ತಾ ಇದ್ದೀರಾ?
ಸರ್, ನನ್ನ ಹೆಸರು ಧನ್ಯಕುಮಾರ್ ಅಂತ. ನಾನು ನಮ್ಮ ತಂಡದ ಒಬ್ಬ ಸದಸ್ಯ. ನಮ್ಮ ತಂಡದ ಹೆಸರು ಹೇಳೋದಕ್ಕಿಂತ ಮುಂಚೆ ಆಲ್ಮೋಸ್ಟ್ ಆಲ್ ಎಲ್ಲಾ ಪ್ಲೇಯರ್ಸ್ಗೂ ಗೊತ್ತಿದೆ. ಯಾಕೆಂದ್ರೆ ನಮ್ಮ ತಂಡ ಫಸ್ಟ್ನೇ ಸೀಸನ್ ಅಲ್ಲಿ ಇರಲಿಲ್ಲ, ಎರಡನೇ ಸೀಸನ್ಗೆ ಬಂದಿರೋದು, ಎರಡನೇ ಸೀಸನ್ನಲ್ಲೇ ಕಪ್ಪೆತ್ತಿರೋದು, ಎರಡನೇ ಸೀಸನ್ನಲ್ಲೇ ವಿನ್ನರ್ಸ್ ಆಗಿ ಹೊರಹೊಮ್ಮಿದ್ದಾರೆ. ಅದಕ್ಕೆ ಮೇನ್ ಕಾರಣ ಆದಂಥವ್ರು ನಮ್ಮ ತಂಡದ ಮಾಲೀಕ, ಫ್ರಾಂಚೈಸಿ ಓನರ್ ಆಗಿರ್ತಕ್ಕಂಥ ನಮ್ಮ ನಿಹಾಲ್ ಅವರು. ನಮ್ಮ ನಿಹಾಲ್ ಅವರು ಯಾಕೆ ಅಂದ್ರೆ ಪ್ರತಿಯೊಬ್ಬ ಪ್ಲೇಯರ್ನ ತಗೊಳ್ಬೇಕಾದ್ರೆ ಇಂಚಿಂಚು ಅಳೆದು ತೂಗಿ ಯೋಚನೆ ಮಾಡಿ ಪ್ರತಿಯೊಂದು ಒಂದು 100 ರುಪೀಸ್ ಅಂತ ಲೆಕ್ಕ ಬರಲ್ಲ, 100 ರುಪೀಸ್ ಆ ಪ್ಲೇಯರ್ ವರ್ತ್ಫುಲ್ಲ ಅದನ್ನ ನೋಡಿ ಅಳೆದು ತೂಗು ಟೀಮ್ನ ಕಟ್ಟಿರ್ತಕ್ಕಂಥ ನಮ್ಮ ತಂಡ ಮಾಲೀಕನೇ ತುಂಬಾ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಧನ್ಯವಾದ. ಸೂಪರ್.
ಹಾಗೆ ಲಾಸ್ಟ್ ಟೈಮ್ ವಿನ್ನರ್ ಮತ್ತೆ ಈ ಸರಿನೂ ವಿನ್ನರ್ ಆಗ್ಬೋದಂತ ಚಾನ್ಸಸ್ 100% ಇದೆ. ಯಾಕೆ ಅಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಪ್ಲೇಯರ್ಸ್ ಆಲ್ಮೋಸ್ಟ್ ಆಲ್ ಎಲ್ಲ ತಂಡದಲ್ಲೂ ಸ್ಟಾರ್ ಪ್ಲೇಯರ್ಸ್, ಎಲ್ಲ ತಂಡದ ಪ್ಲೇಯರ್ಸ್ ಇದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಸಹ ಸ್ಟಾರ್ ಪ್ಲೇಯರ್ಸ್. ಸೊ ಇದ್ರ ಬಗ್ಗೆ, ನಮ್ಮ ತಂಡದ ಬಗ್ಗೆ, ಲಾಸ್ಟ್ ಟೈಮ್ ವಿನ್ನರ್ಸ್ ಬಗ್ಗೆ ಎಲ್ಲ ಸಹ ಒಂದು ಎರಡು ಮಾತಾಡ್ತಾರೆ ನಮ್ಮ.
ಅದಕ್ಕೂ ಮುಂಚೆ ಎಲ್ಲರನ್ನೂ ಪರಿಚಯ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ರೈಟ್, ಆಯ್ತು. ನಮ್ಮ ತಂಡದ ಮಾಲೀಕರನ್ನ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿಸ್ಬಿಡ್ತೀನಿ. ನಿಹಾಲ್ ಅಂತ ಸಹ ನಮ್ಮ ಕೋ ಫ್ರಾಂಚೈಸಿ ಓನರ್ನ ತಂಡದ ಕೋ ಫ್ರಾಂಚೈಸಿ, ಅವ್ರ ಹೆಸರು
ತೇಜಸ್ ಅಂತ. ಎಲ್ಲರಿಗೂ ಕಂಗ್ರಾಟ್ಸ್ ಹೇಳ್ತೀನಿ ಅಷ್ಟೇ.
Thank you sir.
Super super.
Abhishek, ಎಲ್ಲರಿಗೂ ಆಲ್ the best, ಎಲ್ಲ ತಂಡದವ್ರಿಗೆ.
Thank you sir. ಹಾಗೆ
ಸರ್ ಪ್ರೇಮ್ ಅಂತ, ಎಲ್ರಿಗೂ ಆಲ್ the best.
Super.
ಸ್ವಾಮಿ ಅಂತ, ಎಲ್ರಿಗೂ ಆಲ್ the best.
ಇವರು ನಮ್ಮ ತಂಡದ ಪಿಲ್ಲರ್ಸ್, ಮೈನ್ ಪಿಲ್ಲರ್ಸ್. ಅದಾದ್ಮೇಲೆ ನಮ್ಮ ಪ್ಲೇಯರ್ಸ್ ಬಂದ್ಬಿಟ್ಟು ಎಲ್ಲ ಸ್ಟಾರ್ ಪ್ಲೇಯರ್ಸೇ, ಅವರವರ ಇಂಟ್ರೊಡಕ್ಷನ್ ಅವರೇ ಮಾಡ್ಕೊಂತಾರೆ, ಅಷ್ಟು ಕೆಪಾಸಿಟಿ ನಮ್ಮ ತಂಡದಲ್ಲಿದೆ. ನೆಕ್ಸ್ಟ್ ಫಸ್ಟ್ ಸ್ಟಾರ್ ಪ್ಲೇಯರ್ ಆಗಿರ್ತಕ್ಕಂಥವ್ರು
ವಾಹಬ್ ಖಾನ್ ಅಂತ ಹೇಳಿ.
ಅವರ ಮೇನ್ ನೇಮ್ ಚಳ್ಳಕೆರೆಯಲ್ಲಿ ಪ್ರಸಿದ್ಧ ಆಗಿರ್ತಕ್ಕಂಥದ್ದು
ಡಾಂಗ್ಲಿ ಅಂತ.
Super.
Thanks.
Congratulations.
Thank you.
So ಅದಾದ್ಮೇಲೆ next player.
So myself Vamshi. ನಾನು ಲಾಸ್ಟ್ ಸೀಸನ್ನು CSKಗೆ ಆಡಿದ್ದೆ. Thanks to Nihal for picking me this time. Last year ಯಾವ ರೀತಿ ಎಫರ್ಟ್ ಹಾಕಿ ನಾನು ನಮ್ಮ CSK ಟೀಮ್ಗೆ ಆಡ್ಕೊಟ್ಟಿದ್ನೋ ಅದಕ್ಕಿಂತ ಇನ್ನೂ ಹೆಚ್ಚಾಗಿ ಲೆಜೆಂಡ್ಸ್ ಟೀಮ್ಗೆ ಇನ್ವಾಲ್ವ್ಮೆಂಟ್ ಆಗಿ ನನ್ನ ಪಾತ್ರ ನಾನು ಮಾಡ್ತೀನಿ ಅಂತೇಳಿ ನಮ್ಮ ಓನರ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ. Thanks to picking me, Nihal.
So next ತಂಡದ ಆಟಗಾರ.
ನನ್ನ ಹೆಸರು ಮುಸ್ವೀರ್ ಅಂತ.
ಸೂಪರ್.
ಹೋದ ಸೀಸನ್ ಆಯಿಸ್ಲಾಗಿದ್ದೆ, ಈ ಸೀಸನ್ ಲೆಜೆಂಡಲ್ಲಿದ್ದೀನಿ. Thank you Nihal. ಆದಷ್ಟು ನನ್ನ ಎಫೆಕ್ಟ್ನ ಹಾಕ್ತೀನಿ, ನನ್ನ ಮೇಲೆ ನಂಬಿಕೆ ಇದು ಮಾಡ್ಕೊಳಲ್ಲ. Thank you Nihal.
ನೋಡಿ, CPL ಅಂದ್ರೇ ಇದೇ ಮಜಾ. ಹೋದ್ ಸರಿ CSKಲಿ ಇದ್ರು, ಈ ಸರಿ ಲೆಜೆಂಡಲ್ಲಿ ಇದ್ದಾರೆ, ಮುಂದಿನ ಸರಿ ಇನ್ನೊಂದು ತಂಡ. ಸೊ ಎಲ್ಲ ತಂಡದಲ್ಲೂ ಆಡ್ಬೋದು, ಎಲ್ಲ ಪ್ಲೇಯರ್ಸ್ ಜೊತೆನೂ ಮಿಂಗಲ್ ಆಗ್ಬೋದು. ಅದೇ CPLನ ಮ್ಯಾಜಿಕ್. ಸೊ ಅದಕ್ಕೋಸ್ಕರನೇ ಪ್ಲೇಯರ್ಸ್ ಕಾಯ್ತಾ ಇರ್ತಾರೆ. ಸೊ ನೆಕ್ಸ್ಟ್.
ನನ್ನ ಹೆಸರು ಉಮೇಶ್ ಅಂತ. ಹೋದ ಸೀಸನು ಲೆಜೆಂಡ್ಸಲ್ಲಿ ಆಡಿದ್ವಿ, ಈ ಸತಿನೂ ಲೆಜೆಂಡ್ಸಲ್ಲೇ ಆಡ್ತಾ ಇದ್ದೀವಿ. ಈ ಸತಿನೂ ಕಪ್ ನಾವೇ ಹೊಡೆಯೋದು.
ಸೂಪರ್.
ನೆಕ್ಸ್ಟ್ ತಂಡದ ಆಟಗಾರ ಪ್ರಭು ಅಂತ.
ನನ್ನ ಹೆಸರು ಪ್ರಭು ಅಂತ. ನಾನು ಹೋದ ಸೀಸನು GTS ಅಲ್ಲಿ ಆಡಿದ್ದೆ, ಈ ಸೀಸನ್ನು ಲೆಜೆಂಡ್ಸಲ್ಲಿ ಆಡ್ತಾ ಇದ್ದೀನಿ.
ನನ್ನ ಹೆಸರು ಮಂಜು ಅಂತ. ಹೋದ ಸೀಸನ್ ನಾವು ಲೆಜೆಂಡ್ಸಲ್ಲಿ ಆಡಿದ್ವಿ, ಈ ಸೀಸನ್ ಲೆಜೆಂಡ್ಸಲ್ಲಿ ಆಡ್ತಿದ್ದೀವಿ. ಈ ಸಲ ಕಪ್ ನಮ್ಮದೇ, ಗೆದ್ದೇ ಗೆಲ್ತೀವಿ.
ಹಾಯ್, ನಾನು ಅಮೋಘ್ ಅಂತ. ಹೋದ ಸೀಸನು ವಿಕ್ರಾಂತ್ ರೋಣದಲ್ಲಿ ಆಡಿದ್ದೆ, ಈ ಸೀಸನ್ ಲೆಜೆಂಡ್ಸಲ್ಲಿ ಆಡ್ತಿದ್ದೀನಿ. ನಾನು 100% ನಾನು ಕೊಟ್ಟು ವಿನ್ ಆಗೋಕ್ಕೆ ಹೆಲ್ಪ್ ಮಾಡ್ತೀನಿ.
Super super, congratulations.
ನನ್ನ ಹೆಸರು ಅಪ್ಪಯ್ಯ ಅಂತ. ಹೋದ ಸೀಸನ್ ಗೋಲ್ಡನ್ ಈಗಲಲ್ಲೇ ಆಡಿದ್ದೆ, ಈ ಸೀಸನ್ ಲೆಜೆಂಡ್ಸಲ್ಲಿ ತುಂಬ ಪ್ರದರ್ಶನ ಕೊಡ್ತೀನಿ ಅಂತ ಲೆಜೆಂಡ್ಸಿಗೆ ಹೇಳ್ತಾ ಇದ್ದೀನಿ.
ಸೂಪರ್.
ಮೈಸೆಲ್ಫ್ ಫೈರೋಜ್ ಅಂತ. ಫಸ್ಟು ಎಲ್ಲ ಭಗತ್ ಕ್ರಿಕೆಟರ್ಸ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಪ್ರತಿಯೊಬ್ಬ ಪ್ಲೇಯರ್ಸ್ ಆಡಬೇಕು ಅಂತಂದರೆ ಅವರೇ ಕಾರಣ. ಎಲ್ಲೆಲ್ಲೋ ಬರೀ ಟೂರ್ನಿಮೆಂಟ್ ಮಾತ್ರ ಆಡ್ತಾರೆ, ಬಟ್ ಯಾವ ಪ್ಲೇಯರ್ ಹೆಂಗೆ ಅಂತ ಗುರುತಿಸ್ಕೊಳ್ಳೋಕ್ಕೆ ಇದೊಂದು ಒಳ್ಳೆ ಚಾನ್ಸು. ಹೋದ ಸೀಸನ್ ನಾನು ಚಳ್ಳಕೆರೆ ಚಾಲೆಂಜರ್ಸಿಂದ ಆಡಿದ್ದೆ. ಈ ಸಲ ಬಟ್ ಫ್ರಾಂಚೈಸಿ ನಿಯಾಲ್ ಬಂದುಬಿಟ್ಟು ನಮ್ಮ ಬೆಸ್ಟ್ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು ಫ್ರಾಂಚೈಸಿಗಿನ್ನ. ಯಾಕಂದರೆ ಅವನು ಖೋಖೋ ಪ್ಲೇಯರ್ ಕೂಡ ಹೌದು. ಕ್ರಿಕೆಟಿಗೆ ಅಷ್ಟು ಅಭಿಮಾನ ಮಾಡ್ತಾನಂದರೆ ನಾವೆಲ್ಲ ಪ್ರೋತ್ಸಾಹಿಸಬೇಕು. ಈ ಸಲ ನಾನು ಗ್ಲಾಡಿಯೇಟರ್ಸ್ ಹೋದ ಸಲ ಚಳ್ಳಕೆರೆ ಚಾಲೆಂಜರ್ಸಲ್ಲಿ ಆಡಿದ್ದೆ, ಈ ಸಲ ಲೆಜೆಂಡ್ಸಲ್ಲಿ ಆಡ್ತಾಯಿದ್ದೀನಿ. ಎಲ್ಲರಿಗೂ thanks ಹೇಳ್ತೀನಿ.
ನಮ್ಮ ತಂಡಕ್ಕೆ ನನ್ನ ಒಂದು ಆಲ್ the best ಹೇಳ್ತಾ, ಜೊತೆಗೆ ಎಲ್ಲ ತಂಡಕ್ಕೂ ಆಲ್ the best ಹೇಳ್ತಾ.